ಲಕ್ಷ್ಮೇಶ್ವರ ಪಟ್ಟಣದ ಸರ್ಕಾರಿ ಮಾದರಿ ಪ್ರಾಥಮಿಕ ಕನ್ನಡ ಹೆಣ್ಣುಮಕ್ಕಳ ಶಾಲೆಯಲ್ಲಿ ಮಹಾ ತಪಸ್ವಿ ಯೋಗಿ ವೇಮಣ್ಣ ಜಯಂತಿಯನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಶಾಲೆಯ ಗುರುಮಾತೆಯರಾದ HD Ningareddy ಮಾತನಾಡಿ, ಯೋಗಿ ವೇಮನ ಆಂಧ್ರಪ್ರದೇಶದ ಗುಂಟೂರು ಜಿಲ್ಲೆಯ ಕೊಂಡವೀಡು ಬಳಿ ಇರುವ ಮುಗುಚಿಪಲ್ಲಿಯಲ್ಲಿ ಜನಿಸಿದವರು. ತಂದೆ ವೇಮಭೂಪಾಲ, ತಾಯಿ ಮಲ್ಲಮಾಂಬೆ. ಇವರು ರಾಜನ ಮಗನಾಗಿದ್ದರೂ ಸಹ ಸುಖದ ಸುಪ್ಪತ್ತಿಗೆಯಲ್ಲಿ ಇರದೆ, ಬಟ್ಟೆ ಇಲ್ಲದೆ ಊರೂರು ತಿರುಗಿ ಭಿಕ್ಷಾನ್ನಗಳನ್ನು ಉಂಡು ಜನರ ನೋವು ನಲಿವು ಕಂಡು ಕಾವ್ಯಗಳನ್ನು ರಚಿಸಿದ್ದಾರೆ. ಕ್ರಿಸ್ತಶಕ 1412ರಲ್ಲಿ ಜನಿಸಿದ ಇವರು ತ್ರಿಪದಿ ಕವಿ ಸರ್ವಜ್ಞನಂತೆ ಲೋಕ ಸಂಚಾರಿಯಾಗಿ ತೆಲುಗಿನಲ್ಲಿ ಚೌಪದಿಗಳನ್ನು ರಚಿಸಿದ್ದಾರೆ. ಅವರ ಕಾವ್ಯದಲ್ಲಿ ಸತ್ವ ಅಡಗಿದೆ. ಸಮಾಜದಲ್ಲಿ ಪದಕಟ್ಟುವ ಮೂಲಕ ಜನರ ತಪ್ಪು ಒಪ್ಪುಗಳನ್ನು ತಿಳಿಸಿ ಸರಿದಾರಿಗೆ ತರಲು ಪ್ರಯತ್ನಿಸಿದ ಒಬ್ಬ ಶ್ರೇಷ್ಠ ತೆಲುಗು ಸಾಹಿತಿ, ತತ್ವಜ್ಞಾನಿ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಎಂ ಕುಂಬಾರ ಅವರು ಜನಸಾಮಾನ್ಯರ ಬದುಕಿನಲ್ಲಿ ಯೋಗ, ಬುದ್ಧಿವಂತಿಕೆ ಹಾಗೂ ನೈತಿಕತೆ ವಿಷಯಗಳನ್ನು ಹೆಚ್ಚಾಗಿ ಪ್ರತಿಪಾದಿಸಿದ ಯೋಗಿ ವೇಮನ ಭಾರತೀಯ ತತ್ವಜ್ಞಾನಿಗಳ ಸಾಲಿನಲ್ಲಿ ಒಬ್ಬರಾಗಿದ್ದಾರೆ. ಈ ಸಂದರ್ಭದಲ್ಲಿ ಸಿಆರ್ಸಿ ಸಂಪನ್ಮೂಲ ವ್ಯಕ್ತಿಗಳಾದ ಸತೀಶ್, ಆರ್ಎನ್ ಶಿರಹಟ್ಟಿ, ಸ್ವಪ್ನ ಕಾಳೆ, ಅತಿಥಿ ಶಿಕ್ಷಕರಾದ ಪೂರ್ವ ಮುದಕಣ್ಣನವರ್, ರಾಮಣ್ಣ ಉಪನಾಳ ಹಾಗೂ ಮುದ್ದು ಮಕ್ಕಳು ಉಪಸ್ಥಿತರಿದ್ದರು. ವೀರಣ್ಣ ಹಡಪದ, NKS TV4, Lakshmeshwar.
ಆತ್ಮ ಶುದ್ಧಿ ಇಲ್ಲದ ಆಚಾರವೇಕೆ, ಮಡಿಕೆ ಶುದ್ಧಿ ಇಲ್ಲದ ಆಹಾರವೇಕೆ, ಚಿತ್ತ ಶುದ್ಧಿ ಇಲ್ಲದ ಶಿವನ ಪೂಜೆ ಏಕೆ, ವಿಶ್ವಾಭಿರಾಮ ಕೇಳುವೇಮ ಅಂತಕ್ಕಂಥ ಯೋಗಿಯಾಗಿರ್ತಕ್ಕಂಥ ವೇಮಣ್ಣವರ ಒಂದು ಚತುರ್ವೇದಿಯ ವಚನವನ್ನ ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಳುತ್ತಾ, ಈ ಒಂದು ಇವತ್ತಿನ ದಿನ ಒಂದು ದಟ್ಟವಾಗಿರ್ತಕ್ಕಂಥ ಒಂದು ಕಾಡು, ಆ ಕಾಡಿನಲ್ಲಿರ್ತಕ್ಕಂಥ ಒಂದು ವಿಶಾಲವಾಗಿರ್ತಕ್ಕಂಥ ಒಂದು ಮರ, ಆ ಮರದ ಕೆಳಗೆ ಒಂದು ಕಟ್ಟೆ, ಆ ಕಟ್ಟೆಯ ಮೇಲೆ ಒಂದು ದಿಗಂಬರನಾಗಿ ಕುಳಿತಿರ್ತಕ್ಕಂಥ ಒಬ್ಬ ವ್ಯಕ್ತಿ, ಆತನೇ ಯೋಗಿಯಾಗಿರ್ತಕ್ಕಂಥ ಒಬ್ಬ ವೇಮನ್ ಅಂತ ಹೇಳ್ಬೋದು. ಯಾಕಂದ್ರೆ ಕ್ರಿಸ್ತಶಕ 15ನೇ ಶತಮಾನದಲ್ಲಿ ಎಲ್ಲರಲ್ಲಿಯೂ ಸಹ ಒಂದು ಆತ್ಮಾಭಿಮಾನವನ್ನ, ನಾವು ಯಾವುದೇ ನಮ್ಮಲ್ಲಿರ್ತಕ್ಕಂಥ ಒಂದು ಆಶೆಯನ್ನ ಎಲ್ಲವನ್ನ ತ್ಯಾಗ ಮಾಡಬೇಕು. ತ್ಯಾಗಿಯಾಗಿರ್ತಕ್ಕಂಥ ಒಬ್ಬ ಯೋಗಿ ಯಾರಂದ್ರೆ ಅದು ವೇಮನ್ ಅಂತ ಹೇಳ್ಬೋದು. ನಮ್ಮ ಕನ್ನಡದ ಒಂದು ಸರ್ವಜ್ಞನ ಒಂದು ಸಮಾನರಾಗಿರ್ತಕ್ಕಂಥ, ತಮಿಳಿನ ತಿರುವಳ್ ಅವರ ಒಂದು ಸಮಾನರಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ, ಮತ್ತೋರ್ವ ತೆಲುಗಿನ ಮತ್ತೊಬ್ಬ ವ್ಯಕ್ತಿ ಯಾರ ಅಂತಂದ್ರೆ ಯೋಗಿ ವೇಮನ್ ಅಂತ ಹೇಳ್ಬೋದು. ಯೋಗಿ ವೇಮನ್ ಅವರು ಒಬ್ಬ ಒಂದು ಜನ ಸಮುದಾಯಕ್ಕೆ ಹೋರಾಡಿರ್ತಕ್ಕಂಥ ಒಬ್ಬ ಶ್ರೇಷ್ಠ ವಚನಕಾರರು, ಶ್ರೇಷ್ಠ ಚಿಂತಕರು, ಶ್ರೇಷ್ಠ ದಾರ್ಶನಿಕರು ಅಂತ ಹೇಳೋದ್ರಲ್ಲಿ ಯಾವುದೇ ತಪ್ಪಿಲ್ಲ ಅಂತ ಹೇಳ್ಬೋದು. ನಾವು ಸರ್ವಜ್ಞನ ವಚನವನ್ನು ಹೇಗೆ ತ್ರಿಪದಿಗಳು ಅಂತ ಹೇಳ್ತೇವಲ್ಲ, ಇವರ ವಚನ.